ಹಾಯ್ ಎಲ್ರಿಗೂ ನಮಸ್ತೆ. ನಾವು ಈ ದಿನ 1 ಎಕರೆ ಒಂದು ಒಳ್ಳೆ ಜಾಗನ ನೋಡೋಕೆ ಹೋಗ್ತಿದ್ವಿ. 38 ಗುಂಟೆ ಅಂತ ಹೇಳ್ಬೋದು. ಒಂದು ಚಿಕ್ಕ ಫಾರ್ಮ್ ಹೌಸ್ ಇದೆ, ಹಾಗೆ ಒಂದು ಒಳ್ಳೆ ತೋಟ ಇದೆ. ಟಾರ್ ರೋಡ್ ಆಕ್ಸೆಸ್ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಈ ಪ್ರಾಪರ್ಟಿಯ ಲೊಕೇಶನ್ ಕೊಡಗು ಜಿಲ್ಲೆ ಸೋಮವಾರಪೇಟೆ ತಾಲೂಕು ಬರುತ್ತೆ. ಹಾಗೆ ಚಂಗಡಳ್ಳಿಯಿಂದ ಮತ್ತು ಶನಿವಾರ ಸಂತೆಯಿಂದ ಈ ಪ್ರಾಪರ್ಟಿಗೆ ತುಂಬ ಹತ್ತಿರ ಆಗುತ್ತೆ. ನೋಡಿ, ಪ್ರಾಪರ್ಟಿನ ನೀವು ಇವಾಗ ನೋಡ್ತಿದ್ದೀರಾ ಹೇಗಿದೆ ಅಂತ. ಒಂದು ಚಿಕ್ಕ ಫಾರ್ಮ್ ಹೌಸ್ ಕೂಡ ಇದೆ, ಡ್ಯೂಪ್ಲೆಕ್ಸ್ ಹೌಸ್ ಅಂತ ಹೇಳ್ಬೋದು. ರೋಡ್ ಫೇಸಿಂಗ್ ಏನಿಲ್ಲ ಅಂದರೂ 150ರಿಂದ 170 ಅಡಿ ಬರುತ್ತೆ. ಒಂದು ಕಂಡೀಷನ್ ಆಗಿರುವಂಥ ಕಾಫಿ ತೋಟ ಇದಾಗಿದೆ. ಪುಟಾಣಿ ಪ್ರಾಪರ್ಟಿ, ಚಿಕ್ಕದಾಗಿ ಚೊಕ್ಕದಾಗಿ ತುಂಬ ಚೆನ್ನಾಗಿದೆ. ಈ ಪ್ರಾಪರ್ಟಿ ಜನರಲ್ ಪ್ರಾಪರ್ಟಿ ಆಗಿದೆ ಮತ್ತು ಡಾಕ್ಯುಮೆಂಟ್ಸ್ ಎಲ್ಲ ಪರ್ಫೆಕ್ಟ್ ಆಗಿದೆ. ರೆಡಿ ಫಾರ್ ರಿಜಿಸ್ಟ್ರೇಷನ್ಗೆ ಇರುವಂಥ ಪ್ರಾಪರ್ಟಿ ಇದಾಗಿದೆ. ಹಾಗೆ ಪೂರ್ತಿ ಜಾಗ ಲೆವೆಲ್ ಬರುತ್ತೆ. ಕಾಫಿ ತುಂಬ ಚೆನ್ನಾಗಿದೆ. ಹಾಗೆ ತುಂಬ ಕರಿಮೆಣಸಿನ ಬೀಳುಗಳು ಕೂಡ ಇದೆ. ಕಂಡೀಷನ್ ಆಗಿರುವಂಥ ತೋಟ, 85 to 90% condition ತೋಟ ಇದಾಗಿದೆ. ಹಾಗೆ ಅಕ್ಕಪಕ್ಕ ಹಳ್ಳಿಗಳಿದೆ ಮತ್ತು ಮನೆಗಳಿದೆ. ಸೇಫ್ಟಿ ಜಾಗ. ಮನೆಯಲ್ಲಿ ಕೆಳಗಡೆ ಪೋರ್ಷನ್ನ ಗೋಡೌನ್ ಮಾಡ್ಕೊಂಡಿದ್ದಾರೆ, ಮೇಲ್ಗಡೆ ವಾಸಕ್ಕೆ ರೂಮ್ ಮಾಡ್ಕೊಂಡಿದ್ದಾರೆ. ಹಾಗೆ ಮನೆ ಮುಂದೆ ಡ್ರೈಯಿಂಗ್ ಯಾರ್ಡ್ ಕೂಡ ಇದೆ. ವಾಟರ್ ಸೋರ್ಸ್ ಕೂಡ ತುಂಬ ಚೆನ್ನಾಗಿರುವಂಥ ಪ್ರಾಪರ್ಟಿ. ಇನ್ನು ರೇಟ್ ವಿಚಾರಕ್ಕೆ ಬಂದರೆ ಟೋಟಲ್ ಆಗಿ 50 ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್. ಆನ್ ಟೇಬಲ್ ಕೂತ್ಕೊಂಡ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಒಂದು ಪ್ರೈಮ್ ಲೊಕೇಶನ್ ಅಂತ ಹೇಳ್ಬೋದು. ಒಂದು ಒಳ್ಳೆ ಮಲೆನಾಡು ಭಾಗದಲ್ಲಿ ಈ ಪ್ರಾಪರ್ಟಿ ಇದೆ. ಈ ಏರಿಯಾದಲ್ಲಿ 60ರಿಂದ 80 ಮತ್ತು 90 ಇಂಚ್ ಮಳೆ ಆಗುತ್ತೆ. ಹಾಗೆ ಈ ಜಾಗದಿಂದ ನಿಮಗೆ ಬಿಸ್ಲೆ ವ್ಯೂ ಪಾಯಿಂಟ್ ಹತ್ತಿರ ಆಗುತ್ತೆ, ಗವಿ ಬೆಟ್ಟ ಹತ್ತಿರ ಆಗುತ್ತೆ, ತುಂಬ ಟೂರಿಸ್ಟ್ ಸ್ಪಾಟ್ಗಳು ಹತ್ತಿರ ಆಗುತ್ತೆ. ನೋಡಿ, ಅಕ್ಕಪಕ್ಕ ಮನೆಗಳು, ದೇವಸ್ಥಾನಗಳೆಲ್ಲ ನೋಡ್ತಿದ್ದೀರಾ. ಒಳ್ಳೆ ಜಾಗ, ತುಂಬ ಚೆನ್ನಾಗಿದೆ. ಹಾಗೆ ಪ್ರಾಪರ್ಟಿಗೆ ಒಂದು ಒಳ್ಳೆ ಶೇಪ್ ಇದೆ. ಓವರಾಲ್ ತೊಗೊಳ್ಳೋದಾದರೆ ಗುಡ್ ಪ್ರಾಪರ್ಟಿ, ತುಂಬ ಚೆನ್ನಾಗಿದೆ. ರೋಡ್ ವ್ಯವಸ್ಥೆ ಆಗಿರ್ಬೋದು, ಸಾಯಿಲ್ ಆಗಿರ್ಬೋದು, ಇನ್ಕಮ್ ಆಗಿರ್ಬೋದು, ತುಂಬ ಚೆನ್ನಾಗಿದೆ. ಮತ್ತು ಡಾಕ್ಯುಮೆಂಟು ಅಷ್ಟೇ ಪರ್ಫೆಕ್ಟ್ ಆಗಿದೆ. ಯಾವುದೇ ರೀತಿ ಲಿಟಿಗೇಷನ್ ಸಮಸ್ಯೆಗಳೇನೂ ಇಲ್ಲ. ಇದು ಚಿಕ್ಕ ಪ್ರಾಪರ್ಟಿ ಹುಡುಕ್ತಿರೋರಿಗೆ ಇದು ಬೆಸ್ಟ್ ಅಂತ ಹೇಳ್ಬೋದು. 2 ಗುಂಟೆ ಕಮ್ಮಿ ಬರುತ್ತೆ 1 ಎಕರೆಗೆ. 38 ಗುಂಟೆ ಪ್ರೆಸೆಂಟ್ ಇದೆ. ಹಾಗೆ ಬೌಂಡ್ರಿ ಕೂಡ ಅಷ್ಟೇ ಬರುತ್ತೆ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮ್ಗೆ ಬೇಕು ಅಂದರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಕಾಲ್ ಮಾಡ್ಬೋದು. ಹಾಗೆ ಪ್ರಾಪರ್ಟಿನ ವಿಸಿಟ್ ಕೂಡ ಮಾಡ್ಬೋದು. ನಾವು ಮಾಡ್ತಿರುವಂಥ ಪ್ರಾಪರ್ಟಿ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿಯನ್ನು ತಿಳಿಸ್ತಾ, ನಿಮ್ಮೆಲ್ರಿಗೂ ಧನ್ಯವಾದ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀವಿ.